ಹೇಳೋದೊಂದು ಮಾಡೋದೊಂದು ಇರಲಿಲ್ಲ. ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳೋದು, ಆಮೇಲೆ ನೀವೆಲ್ಲ ಮುಸಲ್ಮಾನರು ದೂರ ಇರಿ ಅಂತ ಹೇಳೋದು, ಅದಾಗಬಾರ್ದು. ಸಬ್ಕ ಸಾಥ್ ಸಬ್ಕ ವಿಕಾಸ್ ಸಬ್ಕ ವಿಶ್ವಾಸ್ ಅಂತ ಹೇಳೋದು ಬಾಯಿನಲ್ಲಿ, ಮಾಡೋದು ಮಾತ್ರ ನೀವು ದೂರ ಇರ್ರಿ ಅಂತ. ಬಸವಾದಿ ಶರಣರು ಏನ್ ಹೇಳಿದ್ರು ಅಂತಂದ್ರೆ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮನೆಯೆಂದೆನಿಸಯ್ಯ. ಇವರು ಕೂಡ ಅದನ್ನೇ ಹೇಳೋದು, ಇವ ನಮ್ಮವ ಇವ ನಮ್ಮವ ಹೇಳೋದು ಮಾತ್ರ. ಇವ ನಾರವ ಇವ ನಾರವ ಇವ ನಾರವ ಅಂತ ಹೇಳ್ಬೇಡ. ಯಾವ ನಮ್ಮವ ಇವ ನಮ್ಮವ ಅಂತ ಮಾತ್ರ ಇಲ್ಲ. ಬಸವಾದಿ ಶರಣರು ಹೇಳಿದ್ರು, ಎಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ನಾವು ಯಾವ್ದ್ಯಾವ್ದು ಜಾತಿ ಇರೋದ್ರಿಂದ ಜಾತಿನಲ್ಲಿ ಹುಟ್ಟುಬಿಟ್ಟಿದೀವಪ್ಪ. ನಾನು ಕುರುಬರ ಜಾತಿಯಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ, ಆ ಗಂಗಾಧರಪ್ಪ ಒಡ್ರ ಜಾತಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ, ಬೋವಿ ಜನಾಂಗದಲ್ಲಿ ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡಿದ್ನ? ಇಲ್ಲ, ಜಾತಿ ಇತ್ತು ಹುಟ್ಟುಬಿಟ್ಟಿದೀವಪ್ಪ. ಹಾಗಂತೇಳಿ ಜಾತಿ ಮಾಡಕ್ ಹೋಗದ ನಾವು? ಮನುಷ್ಯರಲ್ಲೇ ವಿಂಗಡಣೆ ಮಾಡ್ಲಿಕ್ಕೆ ಹೋಗದ? ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತೇನೆ, ದ್ವೇಷಿಸೋದು ಇದೆಯಲ್ಲ ಅದು ಅಮಾನವೀಯವಾದದ್ದು. ಮನುಷ್ಯ ಮನುಷ್ಯನನ್ನು ಪ್ರೀತಿಸಿದ್ದು ಮಾನವೀಯವಾದದ್ದು, ಮನುಷ್ಯ ಮನುಷ್ಯನನ್ನು ದ್ವೇಷಿಸ್ತಕ್ಕಂಥದ್ದು ಅಮಾನವೀಯವಾದದ್ದು. ಗೊತ್ತಾಯ್ತೇನಪ್ಪ? ಗೂಳಿಹಟ್ಟಿ ಶೇಖರ್, ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು ಅಲ್ವಾ? ಆಮೇಲೆ ಮೌಢ್ಯಗಳನ್ನ, ಕಂದಾಚಾರಗಳನ್ನ, ಕರ್ಮ ಸಿದ್ಧಾಂತ, ಈ ಕರ್ಮ ಸಿದ್ಧಾಂತ ಇದೆಯಲ್ಲ ಬಹಳ ಡೇಂಜರ್ ಇದು. ಅದರಿಂದ ಎದುರಿಸ್ಬಿಡ್ತಾರೆ. ಏ ಯಾಕಪ್ಪ ನೀನು ಹಿಂಗ್ ಹುಟ್ಟಿದಿ, ಈ ಜಾತಿಲಿ ಹುಟ್ಟಿದ್ಯಾ? ಕರ್ಮ. ನಿನ್ಗೆ ಯಾಕೆ ಅಂಗಿ ಇಲ್ಲ, ಚಡ್ಡಿ ಇಲ್ಲ ನಿನಗೆ? ಕರ್ಮ. ಹಿಂದಿನ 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 ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದು, ಅದಕ್ಕೋಸ್ಕರ ಹಿಂಗ್ ಹುಟ್ಬಿಟ್ಟಿದ್ದೀವಿ.
ಪುಣ್ಯ ಮಾಡಿದವರೆಲ್ಲ ಏನ್ ಮೇಲ್ಗಡೆ ಉಟ್ಬಿಟ್ಟವ್ರೆ ಅವರೆಲ್ಲ. ಏನ್ ಪುಣ್ಯ ಮಾಡಿದ್ರಪ್ಪ? ಯಾರಿಗೆ ಅವಕಾಶಗಳು ಸಿಕ್ತು ಅವ್ರು ಮುಂದೆ ಬಂದ್ರು, ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವ್ರು ಹಿಂದೆ ಹೋದ್ರು ಅಷ್ಟೇ. ಇದೇ ವ್ಯತ್ಯಾಸ ಅಲ್ವಾ?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.